ಆತ್ಮೀಯ ಭಗವದ್ ಭಕ್ತರಲ್ಲಿ ವಿಜ್ಞಾಪನೆ. ಶ್ರೀ ರಾಜರಾಜೇಶ್ವರಿ ಭಜನಾ ವೃಂದ ದುಬೈ UAE ಅರ್ಪಿಸುವ ಗಾನ ಭಜನಾಟ್ಯ ಸಂಭ್ರಮ 2025 ಇದೇ ಬರುವ ದಿನಾಂಕ 22-2-2025 ಶನಿವಾರದಂದು ಅಪರಾಹ್ನ 2:30ಕ್ಕೆ ಸರಿಯಾಗಿ ಅಲ್ ನಜರ್ ಲೇಸರ್ಲ್ಯಾಂಡ್ ಐಸ್ ರಿಂಕ್ ಊದ್ಮೆತ್ತ ದುಬೈಯ ಸಭಾಂಗಣದ ಬೃಹತ್ ವೇದಿಕೆಯಲ್ಲಿ ನಡೆಯಲಿದೆ. ಸಹಸ್ರಾರು ಭಕ್ತಿಗೀತೆಗಳನ್ನು ತನ್ನ ಮಧುರ ಸುಮಧುರ ಕಂಠದ ಗಾಯನದ ಮೂಲಕ ಮನೆ ಮಾತಾಗಿರುವ ಕುಮಾರಿ ಸೂರ್ಯ ಗಾಯತ್ರಿ ಮತ್ತು ತಂಡದಿಂದ ಭಕ್ತಿ ರಸಧಾರೆ ಕಾರ್ಯಕ್ರಮ ಗಾನವಿಂಶತಿ. ನೃತ್ಯ ವಿದುಷಿ ಖ್ಯಾತ ನೃತ್ಯ ಕಲಾವಿದೆ ರೂಪಾ ಕಿರಣ್ ಮತ್ತು ತಂಡದಿಂದ ನೃತ್ಯವಿಂಶತಿ ಹಾಗೂ UAEಯ ಆಯ್ದ 10 ಭಜನಾ ತಂಡಗಳಿಂದ ಕುಣಿತ ಭಜನಾ ಸ್ಪರ್ಧೆ. ನೀವು ಬನ್ನಿ, ನಿಮ್ಮವರನ್ನು ಕರ್ಕೊಂಡು ಬನ್ನಿ. ಈ ವಿಶೇಷ ಧಾರ್ಮಿಕ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಿ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂಧು ಮಿತ್ರರು ಆಗಮಿಸಿ ಗಾನ ಭಜನಾಟ್ಯ ಸಂಭ್ರಮ 2025 ವಿಶೇಷ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಧನ್ಯವಾದ.